ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕತೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯು ಮುಂದುವರಿಯುತ್ತದೆ. ಪಾರ್ಕ್ನಲ್ಲಿ ವಾಕಿಂಗ್ ಮಾಡುತ್ತಿದ್ದ ಜನರನ್ನು ನೋಡಿ ಮುಜುಗರದಿಂದ ತನ್ನ ಲಗೇಜನ್ನು ತೆಗೆದುಕೊಂಡು ಹೊರಡುತ್ತಾನೆ. ರಸ್ತೆಯಲ್ಲಿದ್ದ ಒಂದು ವಾಟರ್ ಟ್ಯಾಂಕಿನಲ್ಲಿ ಬ್ರಷ್ ಮಾಡಿ ಮುಖ ತೊಳೆದುಕೊಂಡು ಮುಂದೆ ನಡೆಯುತ್ತಾನೆ. ಮುಂದೆ ಒಂದು ದೇವಸ್ಥಾನ ಇರುತ್ತದೆ. ಹೊರಗಡೆಯಿಂದಾನೇ ಕಣ್ಣಲ್ಲಿ ನೀರು ತುಂಬಿಕೊಂಡು ಇಷ್ಟು ಕಷ್ಟ ಕೊಟ್ಟರೆ ನಿನಗೆ ಏನು ಸಿಗುತ್ತದೆ ಅಂತ ಹೇಳುತ್ತಾ ಮನಸ್ಸಿನಲ್ಲೇ ನೊಂದುಕೊಂಡು ಮುಂದೆ ಹೋಗುತ್ತಾನೆ. ಬಿಳಕಹಳ್ಳಿ ಮೇನ್ ರೋಡ್ ಪಕ್ಕ ನಾಯ್ಡು ಹೋಟೆಲ್ ಇರುತ್ತದೆ. ಮೊದಲೇ ಹಸಿವು ತಾಳದ ಈ ಹುಡುಗ ತನ್ನ ಬಳಿ ಇದ್ದ ಮೂರು ರೂಗಳನ್ನು ಕೊಟ್ಟು ಅರ್ಧ ಪಲಾವ್ ತೆಗೆದುಕೊಳ್ಳುತ್ತಾನೆ. ಇದನ್ನೆಲ್ಲ ಆ ಹೋಟೆಲ್ ಮಾಲೀಕರಾದ ಆಂಟಿ ನೋಡುತ್ತಿರುತ್ತಾರೆ. ತಿಂಡಿ ತಿಂದ ನಂತರ ಆ ಹೋಟೆಲ್ ಓನರ್ ಆಂಟಿ, ಏನಪ್ಪಾ ಅರ್ಧ ಪಲಾವ್ ಸಾಕಾ, ಹೊಟ್ಟೆ ತುಂಬಿತಾ ಎನ್ನುತ್ತಾರೆ. ಎಷ್ಟೇ ಆದರೂ ಹೆಂಗಸು ತಾಯಿ ಗುಣ ಇರುವವಳು ಅಲ್ಲವೇ? ಆಗ ಆ ಹುಡುಗ, ಸಾಕು ಆಂಟಿ, ನನ್ನ ಹತ್ತಿರ ಇದ್ದಿದ್ದೇ ಮೂರು ರು ಎಂದ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಕತೆಗಳನ್ನು share ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಜೈ ಕರ್ನಾಟಕ ಮಾತೆ.